ಬೆಳಗಾವಿ ಜಿಲ್ಲೆಯ ರಾಣಿ ಚನ್ನಮ್ಮ ಕಿರುಮೃಗಾಲಯದಲ್ಲಿ ಕೃಷ್ಣಮೃಗಗಳ ಸಾವಿನ ಸರಣಿ ಮುಂದುವರೆದಿದ್ದು, ಕಳೆದ ಕೆಲವು ದಿನಗಳಿಂದ ಮತ್ತೆ ಎರಡು ಕೃಷ್ಣಮೃಗಗಳು ಸಾವನ್ನಪ್ಪಿವೆ. ಈ ಮೂಲಕ ಮೃಗಾಲಯದಲ್ಲಿ ಮೃತಪಟ್ಟಂತಹ ಕೃಷ್ಣ ಮೃಗಗಳ ಸಂಖ್ಯೆ ಮೂವತ್ತೊಂದಕ್ಕೆ ಏರಿಕೆಯಾಗಿದೆ. ಮೃಗಾಲಯದ ವೈದ್ಯರು ಕೃಷ್ಣ ಮೃಗಗಳಿಗೆ ಬ್ಯಾಕ್ಟೀರಿಯಾ ಸೋಂಕು ತಗುಲಿದೆ ಎಂದು ಶಂಕಿಸಿದ್ದಾರೆ. ಹಸು ಮತ್ತು ಎಮ್ಮೆಗಳಿಗೆ ಸಾಮಾನ್ಯವಾಗಿ ಬರುವಂತಹ ರೋಗವು ಕೃಷ್ಣ ಮೃಗಗಳಿಗೂ ಹರಡಿರಬಹುದು ಎಂದು ಶಂಕಿಸಲಾಗಿದೆ. ಇದು ಪ್ರಾಣಿಗಳ ಸಾವಿಗೆ ಕಾರಣವಾಗಿದೆ ಎನ್ನಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮೃಗಾಲಯದಲ್ಲಿ ಇರುವಂತಹ ಉಳಿದ ಕೃಷ್ಣ ಮೃಗಗಳ ಸಹ ಬದುಕುಳಿಯುವುದಂತೂ ಕಷ್ಟಕರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ವೀಕ್ಷಿಸ್ತಾ ಇದ್ದಂತಹ ಕೃಷ್ಣ ಮೃಗಗಳು ಹೀಗೆ ನಿಗೂಢವಾಗಿ ಸಾವನ್ನಪ್ಪುತ್ತಿರುವುದಂತೂ ಸಾರ್ವಜನಿಕರಲ್ಲಿ ಸಾಕಷ್ಟು ಅನುಮಾನಗಳನ್ನ ಹುಟ್ಟಿಸ್ತಾ ಇದೆ. ಬೆಳಗಾವಿ ಜಿಲ್ಲೆಯಷ್ಟೇ ಅಲ್ಲದೆ ನೆರೆಯ ಮಹಾರಾಷ್ಟ್ರ ಮತ್ತು ಇತರ ಜಿಲ್ಲೆಗಳಿಂದಲೂ ಕೂಡ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡಿ ಪ್ರಾಣಿಗಳನ್ನ ವೀಕ್ಷಿಸ್ತಾ ಇದ್ರು. ಇತ್ತೀಚೆಗೆ ನವೆಂಬರ್ ಹದಿಮೂರರಂದು ಎಂಟು ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ವು. ಆಗ ಮರಣೋತ್ತರ ಪರೀಕ್ಷೆಗಾಗಿ ಮಾದರಿಗಳನ್ನ ಸಂಗ್ರಹಿಸಿ ಪ್ರಯೋಗಾಲಯದಲ್ಲಿ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡಲಾಗಿತ್ತು. ಈ ಘಟನೆ ನಡೆದಂತಹ ನಂತರ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ವೈದ್ಯಕೀಯ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆರೋಪಿಸಲಾಗ್ತಾ ಇದೆ. ವೈದ್ಯ ನಾಗೇಶ್ ರವರು ಮೃಗಾಲಯದ ನಿರ್ವಹಣೆಯಲ್ಲಿ ಸರಿಯಾದಂತಹ ಕೆಲಸ ಮಾಡಿಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ಕೃಷ್ಣ ಮೃಗಗಳ ಸಾವಿನ ಕುರಿತು ಸಮಗ್ರ ತನಿಖೆ ನಡೆಸಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಪ್ರಾಣಿಗಳ ಆರೋಗ್ಯ ಮತ್ತು ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ ಅಂತ ಕೂಡ ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ಕುರಿತು ಅರಣ್ಯ ಇಲಾಖೆ ಯಾವ ಕ್ರಮ ಕೈಗೊಳ್ಳಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ತಜ್ಞರು ಪರಿಶೀಲನೆ ಮಾಡಿ ಅವರು ಸ್ಯಾಂಪಲ್ ಅನ್ನು ಕಲೆಕ್ಟ್ ಮಾಡಿದ್ದಾರೆ. ಸ್ಯಾಂಪಲ್ ಕೂಡ ಫರ್ದರ್ ಎಕ್ಸಾಮಿನೇಷನ್ಗೆ ಕಳಿಸಿದ್ದಾರೆ. ಸೊ ಪ್ರೈಮರಿ ಅವ್ರದ್ದು ಏನು ಅಂತಂದ್ರೆ, ಬೇಸ್ಡ್ ಆನ್ the symptoms ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದೆ, ಹೆಮರಾಜಿಕ್ ಸೆಪ್ಟಿಸಿಮಿಯಾ ಇದೆ ಅಂತ ಹೇಳ್ಬಿಟ್ಟು ಅವರು ಅದರ ಪ್ರಕಾರ ಟ್ರೀಟ್ಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಪ್ಲಸ್ ಸ್ಯಾಂಪಲ್ಸ್ ಅನ್ನ ಫರ್ದರ್ ಎಕ್ಸಾಮಿನೇಷನ್ ಕಳಿಸಿದ್ದಾರೆ. ಅಲ್ಲಿಂದ ಏನು ಮರಣೋತ್ತರ ಪರೀಕ್ಷೆದು ವರದಿ ಬರ್ತದೆ, ಅಲ್ಲಿಂದ ಮುಂದಿನ ಕ್ರಮ ಕೈಗೊಳ್ಳಲಾಗ್ತದೆ.
ಸರ್, ಒಂದು ವಾರ ಬೇಕಾ ಸರ್ ವರದಿ ಬರ್ಲಿಕ್ಕೆ?
ಅಲ್ಲ, ಈ ತಜ್ಞರು ಹೇಳೋದು ಆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ರೆ ಕಲ್ಚರ್ಗೆ ಹಾಕಬೇಕಾಗ್ತದೆ. ಅದು ಕಲ್ಚರ್ ಹಾಕಿ ಅದರದ್ದು ಫರ್ದರ್ ಎಕ್ಸಾಮಿನೇಷನ್ ಮಾಡಿ ಅವರು ರಿಪೋರ್ಟ್ ಕೊಡ್ತಾರೆ.
ಯಾಕೆ ಎಲ್ಲ ಇಷ್ಟೊಂದು ಟೀಮು ನಮ್ಮ ಕರ್ನಾಟಕದಲ್ಲಿ ಅರಣ್ಯ ಇಲಾಖೆಯಲ್ಲಿ ವೈದ್ಯರ ಕೊರತೆ ಏನಾದ್ರು? ಯಾಕಂದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ಮೂವತ್ ಮೂವತ್ತೊಂದು ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ರು ಕೂಡ ಯಾವುದೋ ಒಂದು ವೈದ್ಯಾಧಿಕಾರಿಗಳು ಕೂಡ ಇಲ್ಲಿ ಬಂದು ನೋಡುವಂತ ಪ್ರಯತ್ನ ಬಂದು ಮೃತದೇಹಗಳನ್ನು ತಗೊಂಡು ಹೋಗ್ತಾರೆ ಸರ್, ಯಾವುದು ಟ್ರೀಟ್ಮೆಂಟ್ ಆಗಿಲ್ಲ.
ಇಲ್ಲ, ಬಂದಿದ್ದಾರೆ, ಬಂದಿ ಇಲ್ಲ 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 ಕೇಳಿ ಏನಾಗಿದೆ, ಬೇಸಿಕಲಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಅದೇ ಡಾಕ್ಟರ್ಸ್ ಜೊತೆಗೆ ಇಲ್ಲಿ ನಮ್ಮ ಸ್ಥಳೀಯ ಡಾಕ್ಟರ್ ಏನಿದ್ದಾರೆ ಅವರು ಸಮಾಲೋಚನೆ ಮಾಡಿ ಟ್ರೀಟ್ಮೆಂಟ್ ಪ್ರಾರಂಭ ಮಾಡಿದ್ದು. ಅವರು ನಿನ್ನೆ ಬಂದು ಮತ್ತೆ ಸ್ಯಾಂಪಲ್ಸ್ ಅನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಸದಸ್ಯ ಕಾರ್ಯದರ್ಶಿಗಳ ಜೊತೆಗೆ ಚರ್ಚೆ ಮಾಡಲಾಗಿದೆ. ಮತ್ತೆ ಡಾಕ್ಟರ್ಸ್ ಟೀಮ್ ಬರ್ತಾ ಇದೆ.
ಸರ್, ಈಗ ಗಳಲೆ ಅನ್ನೋ ಒಂದು ರೋಗ ಬಂದಿದೆ ಅಂತೇಳಿ ನಿನ್ನೆ ಬಂದಂತವ್ರು ವೈದ್ಯಾಧಿಕಾರಿಗಳು ಹೇಳಿರುವಂತದ್ದು.
ಹ್ಮ್ ಹ್ಮ್
ಆ ಗಳಲೆ ಅನ್ನೋದು ಏನು ಪ್ರಥಮ ಬಾರಿಗೆ ಬಂದಿರೋದಾ ರೋಗ ಅಥವಾ ಹೊಸದಾಗಿ ಏನಾದ್ರೂ ಆಗಿದೆ ವೈರಸ್ ಅಂತ?
ಅಲ್ಲ, ಈಗ ಈ ಈ ಪರ್ಟಿಕ್ಯುಲರ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸುಮಾರು ಅನಿಮಲ್ಸ್ಗಳಲ್ಲಿ ಹಿಂದಿನಿಂದನೂ ಇದೆ, ಡೊಮೆಸ್ಟಿಕ್ ಅನಿಮಲ್ಸ್ ಮತ್ತು ವೈಲ್ಡ್ ಅನಿಮಲ್ಸ್ ಇದೆ. ಬಟ್ ಇಲ್ಲಿ ಆಗಿರುವಂಥದ್ದು ಇದು ಪ್ರಥಮ ಬಾರಿಗೆ ಈ ಪ್ರಕರಣ. ಈಗ ನಮ್ಮ ಜೂ ಅಧಿಕಾರಿಗಳ ಜೊತೆಗೆ ಮತ್ತು ಹಿಂದಿನ ಸಿಬ್ಬಂದಿಗಳಿಗೂ ಚರ್ಚೆ ಮಾಡಿದಾಗ ಈ ರೀತಿಯ ಪ್ರಕರಣ ಈ ಬಾರಿ ಆಗಿದೆ ಅಂತ ಅವರು ನಮಗೆ ವರದಿಯನ್ನು ಕೊಟ್ಟಿದ್ದಾರೆ.
ಹೌದು, ಸಾವಾಗಿರೋದು ನಿಜ. ಅಧಿಕಾರಿಗಳು ವೈರಸ್ಸಿಂದ ಬ್ಯಾಕ್ಟೀರಿಯಾ ಅಥವಾ ಬ್ಯಾಕ್ಟೀರಿಯಾ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ವೈದ್ಯಕೀಯ ವರದಿ ಬರಬೇಕು. ಯಾರು ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಯಿತಾ. ನನಗಳು ಭಾಳ ಒಂಥರ ದುಃಖ ಆಗುತ್ತೆ, ನನ್ನ ಪೀಡಿತರ ಆಗಬಾರ್ದಾಗಿತ್ತು. ಅದು ನಾನು ಅಧಿಕಾರ ವಹಿಸ್ಕೊಂಡಿದ್ದು ಇನ್ನೂ ಒಂದು ತಿಂಗಳು ಸರಿಯಾಗಿ ಆಗಿಲ್ಲ. ಅಷ್ಟು ಬೇಗ ಈ ಒಂದು ಪ್ರಾಣಿಗಳ ದುರಂತ ಸಾವು ಬಂದಿರೋದು ನನಗಾದ್ರು ಭಾಳ ನೋವಾಗಿದೆ.
ಏ- ಏನು ವರದಿ ಕೊಡ್ಲಿಕ್ಕೆ ಇಷ್ಟೊಂದು ದಿವಸಗಳ ಡಿಲೇ ಆಗ್ಬೇಕಾ ಅಂತ, ಅಷ್ಟೊಂದು ಮಾರಕ ಇದೆಯಾ ಇದು?
ಅದೇ ಯಾವ ಕಾಯಿಲೆ ಅನ್ನೋದು ಅದೇ ಗೊತ್ತಾಯ್ತಾ ಇಲ್ಲ. ಬಂದಿರತಕ್ಕಂಥ ಕಾಯಿಲೆ ಯಾವುದು ಅನ್ನೋದು ಡಾಕ್ಟರ್ ಹೇಳಬೇಕು ಅದನ್ನ.
ಯಾಕಂತಂದ್ರೆ ಈ ಪ್ರಾಣಿ ಬಂದಿರುವಂತ ಸ್ಥಿತಿ ಯಾವ್ದಾದ್ರು ರಾಜಕಾರಣಿ ರಾಜ ರಾಜ್ಯದಲ್ಲಿ ರಾಜಕಾರಣಿಗಳು ಬಂದ್ರೆ ಇದೇ ಸ- ಅಸಡ್ಡೆತನ ಮಾಡ್ತಿದ್ರ ಅಂತ. ಆ, ವೈದ್ಯರು ಇಲ್ಲ ಸರ್, ನುರಿತ ವೈದ್ಯರು ಬಂದಿಲ್ಲ, ಸಚಿವರು ಬಂದಿಲ್ಲ, ಹಿರಿಯ ಅಧಿಕಾರಿಗಳು ಇವತ್ತು ಬರ್ತಾರೆ ಸರ್ ನಾಲ್ಕೈದು ದಿವಸ ಆದ್ಮೇಲೆ.
ಬಂದಿದ್ರೆ ಸಡ ಸರ್ ಹೌದು ಹೌದು ಬಂದಿದ್ರೆ ಹೈಟೆಕ್ ಆಸ್ಪತ್ರೆ ಕರ್ಕೊಂಡು ಹೋಗೋರು.
ಏನ್ ಆಗ್ತಾ ಇದೆ ಸರ್ ಬೆಳಗಾವಿಯಲ್ಲಿ?
ಇಲ್ಲ ಇಲ್ಲ, ಹೌದು, ಇಲ್ಲ ತಪ್ಪು, ಅದು ತಪ್ಪು. ಅದೇ ಮನುಷ್ಯನಿಗಾಗಿದ್ರೆ ನೀವು ಹೇಳೋ ಪ್ರಕಾರ ಸಡನ್ ಆಗಿ ಅವರ ಸಂಬಂಧಿಕರವ್ರು ಕರ್ಕೊಂಡು ಹೋಗೋರು. ಪಾಪ ಪ್ರಾಣಿಗಳಿಗೆ ಯಾರು ಹೋಗ್ಬೇಕು? ಅಧಿಕಾರಿಗಳೇ ಅದು ಕ್ರಮ ತಗೋಬೇಕಾಗಿತ್ತು. ಪ್ರಾಥಮಿಕವಾಗಿ ಇಲ್ಲಿ ಏನು ಮಾಡೋದು, ನಾನು ಇವಾಗ ಸಭೆ ಮಾಡ್ತೀನಿ, ಇವಾಗ ಒಂದು ಅಧಿಕಾರಿಗಳ ಸಭೆಗೆ ಅಲ್ಲಿ ಗೊತ್ತಾಗುತ್ತೆ ನನಗೆ. ಅಲ್ಲಿ ಏನು ಗೊತ್ತಾಗುತ್ತೆ ನಾನು ವರದಿ ಕೊಡ್ತೀನಿ.
ಸರ್, ಮುನ್ನೆಚ್ಚರಿಕೆ ಕ್ರಮ ಇಲ್ಲ ಅಂತಂದ್ರೆ ಪ್ರಾಣಿಗಳನ್ನ ಹಿಡ್ಕೊಂಡು ಬಂದು ಝೂ ಅಲ್ಲಿ ಇರುವಂತ ಅವಶ್ಯಕತೆ ಇದೆಯಾ ಅಂತ?
ಅಲ್ಲ, ಆಗಲೇಬೇಕು. ಇಲ್ಲಿ ಇಲ್ಲಿ ಇಲ್ಲ ಅಂದಮೇಲೆ ಆ ಒಂದು ವೈರಸ್ ಎಲ್ಲ ಹೋದ್ಮೇಲೆ, ಆ ವೈರಸ್ ಇಲ್ಲ ಅಂದ್ರೆ ವರದಿ ಕೊಟ್ಟ ಮೇಲೆ ಬೇರೆ ಝೂನಿಂದ ಇಲ್ಲಿ ನೂರಕ್ಕೆ ನೂರು ನಾವು ತರಿಸ್ಕೊಡ್ತೀವಿ.